ಅದರಿಂದಾಗಿ ಪ್ರಾಧಿಕಾರಗಳು, ನಾನು ಹೇಳ್ದಂಗೆ ಮಾನ್ಯ ಸಭಾಪತಿಗಳೇ, ಈ ಕ್ರಮಗಳನ್ನ ವಹಿಸ್ಕೊಂಡ್ರೆ ಈ ಒಂದು ಅಕ್ರಮವಾದಂಥ ಬಡಾವಣೆ ತಡೆಗಟ್ಟಬಹುದು. ಈ ಕ್ರಮವನ್ನು ವಹಿಸ್ಕೊಳ್ಳಿಕ್ಕೆ ಮಾನ್ಯ ಸಚಿವರು ಏನಿರ್ತಕ್ಕಂಥದ್ದು ನಾನು ಕಾದು ನೋಡ್ತೇನೆ.
ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಶಾಸಕರು ಕೇಳಿರುವಂಥ ಪ್ರಶ್ನೆನೇ ಬೇರೆ, ಇಲ್ಲಿ ಕೇಳ್ತಾ ಇರೋ ಪ್ರಶ್ನೆನೇ ಬೇರೆ ಸಭಾಧ್ಯಕ್ಷರೇ. ಮಾನ್ಯ ಶಾಸಕರು ಏನು ಕೇಳಿದ್ದಾರೆ ಮುಖ್ಯವಾದ ಪ್ರಶ್ನೆ ಸಭಾಧ್ಯಕ್ಷರೇ, ರಾಜ್ಯಾದ್ಯಂತ ಎಲ್ಲೆಲ್ಲಿ ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗಿದ್ದಾವೆ ಮತ್ತು ಈ ಅಕ್ರಮ ನಿರಾಮ್ ಅಕ್ರಮ ಬಡಾವಣೆ ನಿರ್ಮಾಣ ಮಾಡದಿರುವಂಥ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಂಡಿದ್ದೀರಿ ಮತ್ತು ಈ ಅಕ್ರಮ ಬಡಾವಣೆಗಳನ್ನು ಮಾಡದಿರ ನಿಲ್ಲಿಸಲಿಕ್ಕೆ ನೀವು ಸರ್ಕಾರ ತಗೊಂಡ ಕ್ರಮಗಳೇನು ಅಂತ ಅವ್ರದ್ದು ಪ್ರಶ್ನೆ ಸಭಾಧ್ಯಕ್ಷ. ಅದು ಬಿಟ್ಟು ಮಾನ್ಯ ಶಾಸಕರು ಇನ್ನೆಲ್ಲ ಕೇಳಿದ್ರು, ಅದಕ್ಕೂ ನಾನು ಉತ್ತರ ಕೊಡ್ತೀನಿ ಸಭಾಧ್ಯಕ್ಷರೇ.
ಕೊಡ್ತೀರಿ ಗೊತ್ತು ನನಗೆ.
ಲಾಸ್ಟ್ ಪ್ರಶ್ನೆಗೆ ಈಗ ಉತ್ತರ ಕೊಟ್ಬಿಡ್ತೀನಿ ಸಭಾಧ್ಯಕ್ಷರೇ. ಬ್ಯಾಂಗ್ಳೂರು ಬಿ ಡಿ ಎ ಮತ್ತು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬಿ ಖಾತೆಗೆ ಎ ಖಾತೆ ಕೊಡುವಂತಹ ವ್ಯವಸ್ಥೆ ಈಗ ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ ಸಭಾಧ್ಯಕ್ಷ. ಅದನ್ನು ಬೇರೆ ಗ್ರಾಮೀಣ ಭಾಗದಲ್ಲೂ ಸಹ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ನಾವು ಈಗಾಗಲೇ ಪ್ರಸ್ತಾವನೆಯನ್ನು ನಾವು ಅದನ್ನು ಲಾ ಡಿಪಾರ್ಟ್ಮೆಂಟ್ಗೆ, ಕಾನೂನು ಇಲಾಖೆಗೆ ಕಳಿಸಿದ್ವಿ ಸಭಾಧ್ಯಕ್ಷರೇ. ಅದು ಪರಿಶೀಲನೆಯಲ್ಲಿದೆ ಸಭಾಧ್ಯಕ್ಷರೇ. ಹೇಗೆ ಬೆಂಗಳೂರಲ್ಲಿ ಬಿ ಖಾತೆಗೆ ಎ ಖಾತೆ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅದೇ ವ್ಯವಸ್ಥೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಈಗಾಗಲೇ ಅದು ಪ್ರಸ್ತಾವನೆ ಇದೆ ಸಭಾಧ್ಯಕ್ಷ. ಮುಂದಿನ ದಿವಸಗಳಲ್ಲಿ ಅದಕ್ಕೆ ಕಾರ್ಯಕಲ್ಪವನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಸಭಾಧ್ಯಕ್ಷರೇ. ಅದಾದಮೇಲೆ ಸಭಾಧ್ಯಕ್ಷರೇ, ಈಗ ಮಾನ್ಯ ಮಂಜೇಗೌಡರು ಸಭಾಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಈ ಅನಧಿಕೃತ ಬಡಾವಣೆಗಳಿಗೆ ಏನೇನು ನೀವು ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದಕ್ಕೆ ನಾವು ಈ ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಸಭಾಧ್ಯಕ್ಷರೇ, ಯಾರ್ಯಾರು ಇಡೀ ರಾಜ್ಯದಲ್ಲಿ ಅಕ್ರಮವಾಗಿ ಬಡಾವಣೆಗಳನ್ನ ನಿರ್ಮಾಣ ಮಾಡಿದ್ದಾರೆ ಸಭಾಧ್ಯಕ್ಷರೇ, ಅವರನ್ನ ತೆರವುಗೊಳಿಸಲಿಕ್ಕೆ ಅಧಿಕಾರಿಗಳಿಗೆ ಸಂಪೂರ್ಣವಾದ ಅಧಿಕಾರವನ್ನು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಅವರು ಒಂದು ನೋಟಿಸು ಎರಡು ನೋಟಿಸ್ ಕೊಟ್ಟು ಅದಾದಮೇಲೆ ಅವರು ಅದೇ ಥರ ಮುಂದುವರೆದ್ರೆ ಅವನ್ನ ತೆರವುಗೊಳಿಸಲಿಕ್ಕೆ ಅಧಿಕಾರಿಗಳಿಗೆ ಸಂಪೂರ್ಣವಾದ ಅಧಿಕಾರವನ್ನು ನಾವು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತು ಇಲ್ಲೊಂದು ಪ್ರಶ್ನೆ ಉದ್ಭವ ಆಗ್ತದೆ ಸಭಾಧ್ಯಕ್ಷರೇ, ಈ ಬಡಾವಣೆಗಳನ್ನೇ ನಿರ್ಮಾಣವಾದ ಬಡಾವಣೆಗಳನ್ನೇ ತೆರವುಗೊಳಿಸದೆ ಇದ್ದಂಥ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಲಿಕ್ಕೆ ನಾವು ಸೆವೆಂಟಿ ಸಿಕ್ಸ್ ತ್ರಿಬಲ್ ಎಫ್ ಪ್ರಕಾರ ಸಭಾಧ್ಯಕ್ಷ, ಯಾವ್ಯಾವ ಅಧಿಕಾರಿಗಳು ಆ ಅಕ್ರಮ ಬಡಾವಣೆಗಳನ್ನ ಲೇಔಟ್ಸನ್ನು ತೆರವುಗೊಳಿಸಲ್ಲ ಅವರಿಗೆ ದಂಡನೆ ಮಾತ್ರ ಅಲ್ಲ ಸಭಾಧ್ಯಕ್ಷರೇ, ಫಸ್ಟ್ ಐವತ್ತು ಸಾವಿರ, ಎರಡನೇ ಸರಿ ಕೊಟ್ಟಿಲ್ಲ ಅಂದರೆ ಒಂದು ಲಕ್ಷ, ಅದಾದ ನಂತರ ಕರ್ನಾಟಕ ಸರ್ಕಾರ ಅಧಿನಿಯಮದ ಪ್ರಕಾರ ಅವ್ರ ಮೇಲೆ ಸಸ್ಪೆಂಡ್ ಮಾಡುವಂಥದ್ದು, ಡಿಸ್ಮಿಸ್ ಮಾಡುವಂಥ ಅಧಿಕಾರ ಸಹ ಸರ್ಕಾರಕ್ಕಿದೆ ಸಭಾಧ್ಯಕ್ಷ. ಆದ್ದರಿಂದ ಫಸ್ಟು ಆ ಜಮೀನು ಮಾಲೀಕರಿಗೆ ನೋಟಿಸ್ ಕೊಡುವಂಥ ಅಧಿಕಾರ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಅವರು ತೆರವು ಮಾಡಿಸ್ಬೇಕಾಗ್ತದೆ. ಅಧಿಕಾರಿಗಳೇ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡೋದಾಗಲಿ ಡಿಸ್ಪೆಂಡ್ ಡಿಸ್ಮಿಸ್ ಮಾಡುವಂಥ ಅಧಿಕಾರ ಸರ್ಕಾರಕ್ಕೆ ಇದೆ ಸಭಾಧ್ಯಕ್ಷರೇ. ಅದರಿಂದ ಈಗಾಗಲೇ ಇಡೀ ರಾಜ್ಯದಲ್ಲಿ ಭಾಳಷ್ಟು ನಮ್ಮ ನಗರ ಅಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಸಭಾಧ್ಯಕ್ಷರೇ, ಬಾಗಲಕೋಟೆಯಿಂದ ಹಿಡಿದು ಬೆಳಗಾವಿಯಿಂದ ಹಿಡಿದು ಇಪ್ಪತ್ತ್ಮೂರು ಇಪ್ಪತ್ತಾರು ಈ ಥರ ನಾವು ಈಗಾಗಲೇ ಅವರಿಗೆ ಆನ್ಸರಲ್ಲಿ ಕೊಟ್ಟಿದ್ದೀನಿ ಸಭಾಧ್ಯಕ್ಷ. ಭಾಳಷ್ಟು ಕಡೆ ಈ ಬಡಾವಣೆಗಳು ನಿರ್ಮಾಣ ಆಗಿದ್ದಾವೆ ಸಭಾಧ್ಯಕ್ಷ. ಉದಾಹರಣೆಗೆ ಸಭಾಧ್ಯಕ್ಷ, ಹುಬ್ಳಿ ಧಾರವಾಡದಲ್ಲಿ ತಮ್ಮ ಊರಿನಲ್ಲೇ ಸಭಾಧ್ಯಕ್ಷ ಸುಮಾರು ನೂರ ಅರವತ್ತ್ಮೂರು ಅನಧಿಕೃತ ಬಡಾವಣೆಗಳು ಉದಾಹರಣೆಗೆ ಕೊಡ್ತಾ ಇದ್ದೀನಿ ಸಭಾಧ್ಯಕ್ಷ. ಇದರಲ್ಲಿ ಸುಮಾರು ನೂರ ಎರಡು ಬಡಾವಣೆಗಳನ್ನ ನಾವು ತೆರವು ಮಾಡಿದ್ವಿ ಸಭಾಧ್ಯಕ್ಷ. ಉಳಿದ ಬಡಾವಣೆಗಳನ್ನ ಸಹ ತೆರವು ಮಾಡಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಅದರಿಂದ ಇಡೀ ರಾಜ್ಯದಲ್ಲಿ ಯಾವ್ಯಾವ ಅನಧಿಕೃತ ಬಡಾವಣೆಗಳಿದ್ದಾವೆ ಆ ಎಲ್ಲ ಬಡಾವಣೆಗಳನ್ನು ತೆರವು ಮಾಡಲಿಕ್ಕೆ ನಾವು ಸಿದ್ಧರ ಇದ್ದೀವಿ ಸಭಾಧ್ಯಕ್ಷ. ಯಾರು ತೆರವು ಮಾಡೋದಿಲ್ಲ ಅಧಿಕಾರಿಗಳು, ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಳ್ಳುವಂತಹ ಅಧಿಕಾರ ಸರ್ಕಾರಕ್ಕಿದೆ ಸಭಾಧ್ಯಕ್ಷ. ಆ ಕೆಲಸವನ್ನು ನಾವು ಮಾಡ್ತೇವೆ ಸಭಾಧ್ಯಕ್ಷ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರಲ್ಲಿ ನಾನು ಕೇಳತಕ್ಕಂಥದ್ದು, ನೀವು ಆಲ್ರೆಡಿ ಬಡಾವಣೆ ರಚನೆ ಆಗೋಗಿದೆ.